Agni, forever on fire.
ಮಂಗಳೂರಲ್ಲಿ ಆರೇ ನಿಮಿಷ ಹನ್ನೆರಡು ಕೋಟಿಯನ್ನ ಲೂಟಿ ಮಾಡಲಾಗಿದೆ. ಐದು ಆರೋಪಿಗಳು ಎಸ್ಕೇಪ್ ಆಗಿದ್ ಎಲ್ಲಿಗೆ ಅನ್ನೋದು ಸದ್ಯ ಈಗಿರುವಂತ ಅತಿ ದೊಡ್ಡ ಪ್ರಶ್ನೆ. ಐವರು ದರೋಡೆಕೋರರಿಗೆ ಬಲೆ ಬೀಸಿದ್ದಾರೆ ಪೊಲೀಸ್ನವರು. ತನಿಖೆಯನ್ನ ಚುರುಕುಗೊಳಿಸಿದ ಪೊಲೀಸರು ಆರೋಪಿಗಳು ಕೇರಳ ಕಡೆ ತೆರಳಿರುವ ಹಿನ್ನೆಲೆಯಲ್ಲಿ ಆರೋಪಿಗಳ ಜಾಡು ಹಿಡಿಯೋದಕ್ಕೆ ಖಾಕಿ ಇದೀಗ ಸಜ್ಜಾಗಿದೆ. ನಿನ್ನೆ ಪೊಲೀಸರ ವಿರುದ್ಧ ಗರಂ ಆಗ್ಬಿಟ್ಟಿದ್ರು ಸಿಎಂ. ಆದಷ್ಟು ಬೇಗ ಆರೋಪಿಗಳನ್ನ ಸೆರೆ ಹಿಡೀರಿ ಅಂತ ಸಿಎಂ ಹೇಳಿದ್ರು. ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಪ್ರಕರಣ. ಒಂದು ಆರು ನಿಮಿಷದಲ್ಲಿ ಹನ್ನೆರಡು ಕೋಟಿಯನ್ನ ಲೂಟಿ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ, ಪೊಲೀಸ್ ಇಲಾಖೆ, ಭದ್ರತೆ ವ್ಯವಸ್ಥೆ ಯಾವ ತರ ಇದೆ ಅಂತ ರಾಜ್ಯದ ಜನತೆಗೆ ಪ್ರಶ್ನೆ ಹುಟ್ಕೊಳ್ಬಿಡತ್ತೆ. ಅದು ಕೂಡ ಒಂದು ಬ್ಯಾಂಕಿಗೆ ಸಲೀಸಾಗಿ ಬ್ಯಾಗೇ ಹಿಡ್ಕೊಂಡು ಹೋಗಿ ಅದ್ರಲ್ಲಿ ಎಲ್ಲ ತುಂಬಿಸ್ಕೊಂಡು ಎಸ್ಕೇಪ್ ಆಗ್ತಾರೆ ಅಂತ ಅಂದ್ರೆ ಅದ್ ಎಷ್ಟರ ಮಟ್ಟಿಗೆ ಧೈರ್ಯ ಇದೆ ಮತ್ತು ಅದ್ ಎಷ್ಟರ ಮಟ್ಟಿಗೆ ಇವ್ರುಗಳು ಅಲರ್ಟ್ ಆಗಿದ್ದಾರೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಬೀದರ್ನಲ್ಲಾಯ್ತು, ಇದೀಗ ಮಂಗಳೂರಿನಲ್ಲಾಯ್ತು, ಮುಂದೆ ಕತೆ ಏನು? ಹೀಗೇನೆ ದರೋಡೆಗಳು, ಕೊಲೆ, ಸುಲಿಗೆ ಎಲ್ಲಾನು ಆಗ್ತಾ ಇದ್ರೆ ಪ್ರಶ್ನೆ ಬಂದೇ ಬರುತ್ತಲ್ವ ಸಹಜವಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಫುಲ್ ಗರಂ ಆಗ್ಬಿಟ್ಟಿದ್ರು. ಏನ್ ಮಾಡ್ತಿದ್ರಿ ನೀವೆಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಜೊತೆಗೆ ಈ ಟೋಲ್ಗಳಲ್ಲಿ ನೀವು ಯಾಕೆ ಭದ್ರತೆಯನ್ನ ಹೆಚ್ಚಿಸಲ್ಲ, ಯಾಕೆ ಎಲ್ಲಾರನ್ನೂ ಹಂಗೆ ಕಳಿಸ್ಬಿಡ್ತೀರಾ, ಈ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಇದೀಗ ಪೊಲೀಸ್ ಇಲಾಖೆಗೆ ದೊಡ್ಡ ಟಾಸ್ಕ್. ಈ ಐದು ಜನ ಯಾರು, ಎಲ್ಲಿಗೆ ಹೋದ್ರು, ಎಲ್ಲಿನವರು, ಎಲ್ಲವೂ ಕೂಡ ಬಹಳ ಮುಖ್ಯವಾಗತ್ತೆ. ನೋಡಿ, ಐದು ಜನ ಬಂದ್ರು, ಬ್ಯಾಗಲ್ಲಿ ತುಂಬಿಸ್ಕೊಂಡ್ರು, ಕಾರಲ್ಲಿ ಹತ್ತಿದ್ರು, ಎಸ್ಕೇಪು ಆದ್ರು. ಹೀಗಿರ್ಬೇಕಾದ್ರೆ ಇಲ್ಲಿ ಇವರಿಗೆ ಕಾನೂನು ಅಂತ ಒಂದಿದೆ, ಪೊಲೀಸ್ ಇಲಾಖೆ ಅಂತ ಒಂದಿದೆ, ಇದ್ಯಾವ ಭಯನೂ ಇಲ್ಲ. ಮೊನ್ನೆ ಎ ಟಿ ಎಂಗೆ ಹಣ ತುಂಬಿಸುವಂತ ವಾಹನವನ್ನ ಟಾರ್ಗೆಟ್ ಮಾಡ್ತಾರೆ, ಇದೀಗ ಬ್ಯಾಂಕನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಸಿನಿಮೆಯ ರೀತಿಯಲ್ಲಿ ಸಾಕಷ್ಟು ಸಿನಿಮಾಗಳನ್ನು ನೀವು ನೋಡಿರ್ತೀರ, ಬ್ಯಾಂಕಲ್ಲಿ ಹೆಂಗೆ ಹೆಂಗೆ ದರೋಡೆ ಮಾಡ್ತಾರೆ ಅಂತ ಸಿನಿಮಾಗಳಲ್ಲಿ ತೋರಿಸಿರ್ತಾರೆ. ಆ ಸಿನಿಮಾ ಕತೆಗಳ ತಲೆ ಮೇಲೆ ಹೊಡೆದಂಗೆ ಬಂದ್ಬಿಟ್ಟು ಇವ್ರುಗಳು ದರೋಡೆ ಮಾಡಿರೋದು. ಒಂದು ಆರು ನಿಮಿಷದಲ್ಲಿ ಆರು ನಿಮಿಷದಲ್ಲಿ ಬ್ಯಾಂಕಲ್ಲಿರೋ ಹನ್ನೆರಡು ಕೋಟಿಯನ್ನ ಲೂಟಿ ಮಾಡ್ತಾರೆ ಅಂತ ಅಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಬ್ಯಾಂಕ್ನಲ್ಲಿ ಎಷ್ಟು ಸಿಬ್ಬಂದಿಗಳಿರ್ತಾರೆ, ಏನು ಎತ್ತ, ಇದೆಲ್ಲವೂ ಅವ್ರಿಗೆ ಗೊತ್ತಿರ್ಬೇಕಾಗತ್ತೆ. ತಲ್ವಾರು, ಗನ್ನು ತಗೊಂಡ್ ಬಂದಿದ್ದಾರೆ, ತೋರಿಸಿದ್ದಾರೆ, ಏನೇನ್ ಬೇಕು ಅದನ್ನ ಚೀಲಕ್ಕೆ ತುಂಬ್ಕೊಂಡಿದ್ದಾರೆ, ಗೋಣಿ ಚೀಲಕ್ಕೆ. ಮುಂಚಿತವಾಗಿ ಕಾರಂತ ನಿಲ್ಲಿಸ್ಕೊಂಡಿದ್ದಾರೆ. ಎಲ್ಲ ಕೆಲಸ ಆದ್ಮೇಲೆ ಕಾರು ಮೂವ್ ಆಗತ್ತೆ, ಎಲ್ಲವನ್ನ ತುಂಬಿಕೊಂಡು ಹೋಗೇ ಬಿಡ್ತಾರೆ. ಇದು ನಿಜವಾಗ್ಲೂ ಕೂಡ ಆತಂಕ ಪಡಿಸುವಂಥ ಸುದ್ದಿ. ರಾಜ್ಯದಲ್ಲಿರುವಂಥ ಎಲ್ಲ ಬ್ಯಾಂಕ್ಗಳು ಅಲರ್ಟ್ ಆಗಬೇಕು, ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನು ವಹಿಸಬೇಕು. ಎರಡು ಪ್ರಕರಣ ಆಗೇ ಹೋಯ್ತು, ವಾರನೂ ಕಳೆದಿಲ್ಲ.
ಬ್ಯಾಕ್ ಟು ಬ್ಯಾಕ್, ಒಂದಿನ ಬೀದರು, ಅದ್ರ ನೆಕ್ಸ್ಟ್ ಡೇ ಮಂಗಳೂರು. ಹೀಗಿರ್ಬೇಕಾದ್ರೆ ಅಲರ್ಟ್ ಆಗ್ಬೇಕಲ್ಲ. ಯಾವುದೋ ಒಂದು ಜಾಲ ಇದೆಯಾ ಹಾಗಾದ್ರೆ? ಮೊನ್ನೆ ಬಂದವರಿಬ್ರು ಬೈಕಲ್ಲಿ ಬರ್ತಾರೆ, ಬ್ಯಾಗ್ ತುಂಬಿಸ್ಕೊಂತಾರೆ, ಇಬ್ಬರೇ ಇಬ್ರು ಎಸ್ಕೇಪ್ ಆಗ್ತಾರೆ. ಇದು ಐದು ಜನ ಸಲೀಸಾಗಿ ಬರ್ತಾರೆ, ಗೋಣಿ ಚೀಲ ತರ್ತಾರೆ, ಏನೇನು ಬೇಕು ತುಂಬ್ಕೊಂತಾರೆ, ಕಾರಲ್ಲಿ ಸಲೀಸಾಗಿ ಹೋಗ್ತಾರೆ. ಏನೋ ಮಾವನ ಮನೆಗೆ ಹೋಗಿ ದುಡ್ಡು ತೆಗೆದುಕೊಂಡು ಹೋಗೋ ರೀತಿಯಲ್ಲಿ ಕಾಣಿಸುತ್ತೆ ಇದು. ಹೀಗಿರ್ಬೇಕಾದ್ರೆ ಅಧಿಕಾರಿಗಳ ಮೇಲೆ ಈಗ ಒತ್ತಡ ಇದೆ. ಆ ಮಂಗಳೂರಿನಲ್ಲಿ ಸಿ ಎಂ ಬಂದಿದ್ರು ಅಂತ ಇರೋಬ್ಬರ ಪೊಲೀಸೆಲ್ಲ ಭದ್ರತೆಗೆ ಅಂತ ಅಲ್ಲಿಗೆ ತೆರಳಿದ್ರು. ಶುಕ್ರವಾರ ಆಗಿರೋದ್ರಿಂದ ಈ ಭಾಗ ಏನೋ ಮುಸ್ಲಿಂ ಸಮುದಾಯದವ್ರು ಹೆಚ್ಚಿರುವಂಥ ಭಾಗ, ಎಲ್ಲರೂ ನಮಾಜಿಗಂತ ಹೋಗಿದ್ದಾರೆ. ಅದಲ್ಲದೆ ಬೀದರ್ನಲ್ಲಿ ಶೂಟೌಟ್ ಬೇರೆ ಆಗ್ಬಿಟ್ಟಿತ್ತಲ್ಲ, ಸಿಬ್ಬಂದಿ ಸಾವನ್ನಪ್ಪಿದ್ರಲ್ಲ, ಇಲ್ಲಿನ ಬ್ಯಾಂಕ್ ಸಿಬ್ಬಂದಿ ಸಹಜವಾಗಿ ಆಘಾತಕ್ಕೊಳಗಾಗಿದ್ದಾರೆ. ಯಾರೋ ಬರ್ತಿದ್ದಂಗೆ ಎಲ್ಲ ಸೈಲೆಂಟ್ ಆಗಿದ್ದಾರೆ. ಸೊ ಬಂದವರು ದುಡ್ಡು ದೋಚಿದ್ರು, ಹೋದ್ರು.
ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ.